ಸುಪ್ರೀಂ ಕೋರ್ಟ್ ಆದೇಶ ಉಲ್ಲಂಘನೆ ಅಧಿಕಾರಿಗಳ ವಿರುದ್ಧ ಅಂಜನಾದ್ರಿಯಲ್ಲಿ ಪ್ರತಿಭಟನೆ. ಗಂಗಾವತಿ ತಾಲೂಕಿನ ಐತಿಹಾಸಿಕ ಪ್ರಸಿದ್ಧ ಕಿಷ್ಕಿಂಧ ಹನುಮ ಜನ್ಮಸ್ಥಳ ಅಭಿವೃದ್ಧಿಪಡಿಸಬೇಕು ಮತ್ತು ಸುಪ್ರೀಂ ಕೋರ್ಟ್ ಆದೇಶವನ್ನು ಪಾಲನೆ ಮಾಡಲೇಬೇಕೆಂದು ದಲಿತ ಪರ ಸಂಘಟನೆ ಮತ್ತು ರೈತ ಪರ ಸಂಘಟನೆಯ, ಕನ್ನಡ ಪರ ಸಂಘಟನೆಯ ಹೋರಾಟಗಾರರು ಇಂದು ಅಂಜನಾದ್ರಿ ಪರ್ವತದ ಮುಂಭಾಗ ಪ್ರತಿಭಟನೆ ಮಾಡಿದರು. ಗಂಗಾವತಿ ತಾಲೂಕು ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸುವ ಮೂಲಕ ಕಿಷ್ಕಿಂಧ ಅಂಜನಾದ್ರಿ ಪರ್ವತಕ್ಕೆ ಬೈಕ್ ರ್ಯಾಲಿ ಮೂಲಕವಾಗಿ ತೆರಳಿ ಅಲ್ಲಿನ ಅಧಿಕಾರಿಗಳಿಗೆ ಮನವಿ ಸಲ್ಲಿಸಲು ಮುಂದಾದರು. ಈ ಸಂದರ್ಭದಲ್ಲಿ ಅಧಿಕಾರಿಗಳಿಗೆ ಮಾಹಿತಿ ನೀಡಿದ್ದರೂ ಕೂಡ 3 ಗಂಟೆಗಳ ಕಾಲ ತಡವಾಗಿ ಅಧಿಕಾರಿಗಳು ಬಂದರು. ಈ ಸಂದರ್ಭದಲ್ಲಿ ಹೋರಾಟಗಾರರು ಅಧಿಕಾರಿಗಳನ್ನ ತರಾಟೆಗೆ ತೆಗೆದುಕೊಂಡಂತಹ ಘಟನೆ ಜರುಗಿತು. ಈ ಸಂದರ್ಭದಲ್ಲಿ ರೈತ ಮುಖಂಡರಾದ ಶರಣೇಗೌಡ ಅವರು ತಾವು ಸಾರ್ವಜನಿಕರ ಪರವಾಗಿ ಮತ್ತು ಅಂಜನಾದ್ರಿ ಪರ್ವತದ ಭಕ್ತಾದಿಗಳಿಗೆ ನೀಡಬೇಕಾದ ಸೌಕರ್ಯಗಳನ್ನು ಏನು ನೀಡುತ್ತಿದ್ದೀರಿ ಎಂದು ಪ್ರಶ್ನೆ ಮಾಡಿದ ಈ ಸಂದರ್ಭದಲ್ಲಿ ಅಧಿಕಾರಿಗಳು ಕಕ್ಕಾಬಿಕ್ಕಿಯಾಗಿ ಸುಪ್ರೀಂ ಕೋರ್ಟ್ ವಿದ್ಯಾದಾಸ್ ಬಾಬಾ ಅವರಿಗೆ ದೇವಸ್ಥಾನದಲ್ಲಿ ಆರತಿ ಮಾಡಲು ಮಾತ್ರ ಅವಕಾಶ ಕೊಟ್ಟಿದೆ ಮತ್ತು ಓರ್ವ ಸಾಯೋತನಕ್ ಮತ್ತು ಅವರು ಉಳಿದುಕೊಳ್ಳಲು ಒಂದು ಕೊಠಡಿಯ ವ್ಯವಸ್ಥೆ ಮಾಡಿಕೊಡಿ ಎಂದು ಮಾತ್ರ ಅವಕಾಶ ನೀಡಿರುವ ಹಿನ್ನೆಲೆಯಲ್ಲಿ ಅವರೇ ಸ್ವತಃ ಮೊದಲಿನಿಂದಲೂ ಇದ್ದಾರೆ. ಹಾಗಾಗಿ ಅವರು ನಮ್ಮಲ್ಲಿ ಯಾವ ಅವಕಾಶಗಳನ್ನು ಕೂಡ ಕೇಳಿಲ್ಲ ಮತ್ತು ಪೂಜಾ ಸಾಮಗ್ರಿ ಮತ್ತು ಅವರು ವೇತನದ ಕುರಿತು ಅವರು ನಮಗೆ ಯಾವುದೂ ಮನವಿ ಮಾಡಿಕೊಂಡಿಲ್ಲ. ಆದ ಕಾರಣ ನಾವು ಅವರಿಗೆ ಸೌಕರ್ಯಗಳು ನೀಡಿಲ್ಲ. ಹೆಚ್ಚಿನ ಮಾಹಿತಿಗಾಗಿ ಉನ್ನತ ಅಧಿಕಾರಿಗಳ ಜೊತೆಯಲ್ಲಿ ಚರ್ಚೆ ಮಾಡುತ್ತೇನೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಹೋರಾಟಗಾರರು ಕೇಳಿದ ಪ್ರಶ್ನೆಗೆ ಉತ್ತರ ನೀಡಲೇ ಇಲ್ಲ. ಪ್ರತ್ಯೇಕವಾಗಿ ಅಂಜನಾದ್ರಿ ಪರ್ವತದಲ್ಲಿ ಆರತಿ ತಟ್ಟೆ ಏಕೆ ಹೊರಗಡೆ ಇಡುತ್ತಿಲ್ಲ ಎಂದು ಹೊರರಾಜ್ಯ ಮತ್ತು ಹೊರ ಜಿಲ್ಲೆಗಳಿಂದ ಬಂದಂತಹ ಭಕ್ತಾದಿಗಳು ಹೋರಾಟಗಾರರ ಜೊತೆಯಲ್ಲಿ ಪ್ರಶ್ನೆ ಮಾಡಿದರು. ನಂತರ ಅಧಿಕಾರಿಗಳು ಮೌನಕ್ಕೆ ಜಾರಿ ತಮ್ಮ ಕೊಠಡಿಗೆ ತೆರಳಿದರು. ಈ ಸಂದರ್ಭದಲ್ಲಿ ಹೋರಾಟಗಾರರು ಇದೇ ತಿಂಗಳು 17ರಂದು ರಾಜ್ಯದ 31 ಜಿಲ್ಲೆಗಳಿಂದ ಅಂಜನಾದ್ರಿ ಆಂಜನೇಯನ ಭಕ್ತಾದಿಗಳು ಆಗಮಿಸಿ ಅನಿರ್ದಿಷ್ಟಾವಧಿ ಅಂಜನಾದ್ರಿ ಪರ್ವತದಲ್ಲಿ ಹೋರಾಟವನ್ನ ಹಮ್ಮಿಕೊಳ್ಳುತ್ತೇವೆ ಎಂದರು. ಈ ಸಂದರ್ಭದಲ್ಲಿ ಜಿಲ್ಲಾ ಆಡಳಿತ ಅಧಿಕಾರಿ ಮತ್ತು ಧಾರ್ಮಿಕ ದತ್ತಿ ಇಲಾಖೆಯ ಅಧಿಕಾರಿಗಳು ಹಾಗೂ ಕೊಪ್ಪಳ ಜಿಲ್ಲಾ ಉಸ್ತುವಾರಿ ಸಚಿವರು ಇರಬೇಕು. ಅಂಜನಾದ್ರಿ ಭಕ್ತಾದಿಗಳು ಕೇಳುವಂತಹ ಪ್ರಶ್ನೆಗಳಿಗೆ ನೇರವಾಗಿ ಉತ್ತರವನ್ನ ನೀಡಬೇಕೆಂದು ಹೋರಾಟಗಾರರು ಧ್ವನಿ ಎತ್ತಿದರು. 8 ವರ್ಷಗಳ ಕಾಲ ಅಂಜನಾದ್ರಿ ಪರ್ವತ ಸರ್ಕಾರದಿಂದ ಅಭಿವೃದ್ಧಿಯಾಗಿರುವ ಕುರಿತು ಸಂಪೂರ್ಣ ಮಾಹಿತಿ ನೀಡಬೇಕು. ಈ ಸಂದರ್ಭದಲ್ಲಿ ಹಂಪೇಶ್ ಜಿ ಹರಿಗೋಲ್, ಕಲ್ಯಾಣ ಕರ್ನಾಟಕ ವಿಭಾಗೀಯ ಸಂಚಾಲಕರು, ರೈತ ಸಂಘಟನೆಯ ರಾಜ್ಯಾಧ್ಯಕ್ಷ ಶರಣಪ್ಪ ದೊಡ್ಡಮನಿ, ಅನ್ನದಾತ ರೈತ ಸಂಘದ ರಾಜ್ಯಾಧ್ಯಕ್ಷ ಶರಣೇಗೌಡ ಕೆಸರಟ್ಟಿ, ಹನುಮಂತಪ್ಪ ಹ್ಯಾಟಿ, ವಿಭಾಗಿ ಸಹ ಚಾಲಕರು ಜಂಬಣ್ಣ ಸಿಂಗ್ರಿ, ಮಹಿಳಾ ಹೋರಾಟಗಾರ್ತಿ ಕಾವ್ಯ, ವಿಭಾಗ ಕಾರ್ಯದರ್ಶಿ ಯಮನೂರಪ್ಪ ನಾಯ್ಕ, ಹುಲಿಹೈದರ್, ಕೊಪ್ಪಳ ಜಿಲ್ಲಾ ಖಜಾಂಚಿ ಬೆಟ್ಟಪ್ಪ ಹಿರೇಕುರುಬರು, ಗಂಗಾವತಿ ತಾಲೂಕು ಸಂಚಾಲಕ ಗೋವಿಂದಪ್ಪ, ಬಿವಿ ಶ್ರೀನಿವಾಸ್ ಸೇರಿದಂತೆ ಅನೇಕ ಹೋರಾಟಗಾರರು ಭಾಗವಹಿಸಿದ್ದರು.
ನಾವು ಯಾರು ನಿಮ್ಮ ಇದಲ್ಲ, ನಾವು ಕಾನೂನನ್ನು ಪರಿಪಾಲನೆ ಮಾಡೋರು, ಕಾನೂನು ಬಗ್ಗೆ ತಿಳುವಳಿಕೆ ಇರೋರು, ನಾವೆಲ್ಲ ಇರೋರು. ಆದ್ದರಿಂದ ತಾವು ದಯವಿಟ್ಟು ಮನುಷ್ಯತ್ವ ಏನಿದೆ, ನಮ್ಮ ಧರ್ಮ ಏನು, ಸನಾತನ ಧರ್ಮ ಏನು ಹೇಳುತ್ತೆ ಅದರ ಅನುಗುಣವಾಗಿ ಮತ್ತು ಕಾನೂನು ಅನುಗುಣವಾಗಿ ತಾವು ಕೆಲಸ ಮಾಡಿರಿ. ತಮಗೆ ಏನು ಬೇಕು ತಾವು, ನಾವು ಕೂಡ ನೀವು ನಿಮ್ಮಂಗೆ ನಮ್ಮ ಮನೆಯಲ್ಲಿ ಆ ನೌಕರದಾರ ಅದಾರ, ಅದು ನಮಗೆ ಗೊತ್ತು. ಆದರೆ ಯಾವುದೋ ಒಂದು ರಾಜಕಾರಣಕ್ಕೆ, ಯಾವುದೋ ಒಂದು ಅಧಿಕಾರಿಗಳ ಒತ್ತಡಕ್ಕೆ ದಯವಿಟ್ಟು ಇಲ್ಲಿರ್ತಕ್ಕಂಥ ದೇವರಿಗೆ ಭಂಗ ಬರ್ತಕ್ಕಂಥ ಕೆಲಸ ತಾವು ಮಾಡಬಾರ್ದು.
ಇವರಿಗೆ ಭಕ್ತಾದಿಗಳಿಗೆ ಎಷ್ಟೋ ದೇಶದಿಂದ ಮೂಲೆ ಮೂಲೆಯಿಂದ
ಸರ್ಕಾರದ ಜೊತೆಗೆ ಇರ್ತೀವಿ, ಸರ್ಕಾರ ನಿಮ್ಮ ಜೊತೆಗೆ ಇರ್ತೀವಿ. ಇಲ್ಲಿ ಏನಿದೆ ಎಲ್ಲದೂ ಟ್ರಾನ್ಸ್ಪರೆಂಟ್ ಆಗಿ ಏನು ಗೊತ್ತಾ, ಏನು ಕೆಲಸ ಮಾಡ್ಬೇಕು ಹೇಳ್ರಿ ನೀವು? ಎಷ್ಟು ತಾಸಿಗೆ ಬರ್ತೀರಿ, ಎಷ್ಟೊತ್ತಿಗೆ ಬರ್ತೀರಿ, ಆ ಟೈಮು ಆ ಡೇಟ್ ಯಾವಾಗ ನೀವು ಹಾಕಿ ಕೊಟ್ಬಿಟ್ರಿ ಅದ್ರ ಅದನ್ನು ಕೊಡ್ರಿ, ಫೈಲ್ ಕೊಡ್ರಿ.
ಎಲ್ಲ ಇದಾಗ್ತದೆ.
ನೀವು ಎಷ್ಟು ಕೆಲಸ ಶ್ರದ್ಧವಾಗಿ ಮಾಡಕತ್ತೀರ ಅಂತ ಗೊತ್ತಾಗಬೇಕಲ್ಲ ನಮಗೆ. ಮತ್ತೆ ನೀವು ಯಾರಂತ ಕೇಳ್ತೀರಿ ಮತ್ತೆ ಒಳ್ಳೆ ಅಲ್ರಿ. ನಾವು ಒಬ್ಬ ಹೋರಾಟಗಾರ, ರೈತ ಹೋರಾಟಗಾರ, ದಲಿತ ಹೋರಾಟಗಾರ ಬರ್ತಾರ ಅಂದ ತಕ್ಷಣ DC ಅವರೇ ಬೀದಿ ಬಂದು ನಿಂತ್ಕೊಂಡು ನಮ್ಮ ಮನವಿ ತಗೊಂತಾರ. ನೀವು ಮನವಿ ತಗೊಳಕ್ ದೂರ ಹೋಗ್ತೀರ ಅಂತಂದ್ರೆ
ನಿಮ್ಮ ಟೈಮಿಂಗ್ ಏನು ಸರ್ ಇಲ್ಲಿ? ಟೈಮಿಂಗ್ ಡೈಲಿ ನಿಮ್ಮದು
ಸರ ಮೇಡಮ್ ಅವರೇ, ನಾವು ಯಾವಾಗ ಬಂದಿದ್ವಿ ನಿಮ್ಮ ಡ್ಯೂಟಿ ಬುಕ್ನಲ್ಲಿ,
ಕೆಲಸದ ಸಮಯ ಏನಿದೆ ನಿಮ್ಮದು? ಕೆಲಸದ ವೇಳೆ ಹಾಕಿದ್ರೆ ನಿಮ್ದು ಬರೋದು.
ನಾವು ಇಲ್ಲಿ ಹೋರಾಟಕ್ಕೆ ಯಾವಾಗ ಬಂದೀವಿ, ಇವ್ರು ಏನೇನಾದಾರ ಅಂತಂದೇಳಿ ನೀವು ನಮಗೆ ನಿಂಬರ ಕೊಡ್ರಿ. ಇವ್ರು ನಕಲಿ ಏಜೆನ್ಸಿ ಮೇಲೆ ನಾನು ಕೋರ್ಟಿಗೆ ಫೈಲ್ ಮಾಡ್ತೀನಿ. ಇವರು department of the ನೆಗ್ಲಿಜೆನ್ಸಿ,
FIR ತಗೋಬೇಕಷ್ಟೇ, ದೂರ್ ತಗೋಬೇಕು ಸರ್.
ನೆಗ್ಲಿಜೆನ್ಸಿ ಅಂತ ಕೊಡಿಸ್ತೀನಿ ನಾನು.
ಸಾರ್ವಜನಿಕರ ಅರ್ಜಿಯಿಂದ FIR ಮಾಡ್ಬೇಕು ಅವ್ರ ಮೇಲೆ. ಏನ್ರಿ?
ಸರಿ ಸರ್, ಸರ್ ಶಾಂತಿ ಶಾಂತಿ, ಸ್ವಲ್ಪ ಶಾಂತಿ ಅದನ್ನ ಮಾತಾಡಿ.
ಒಳಗಾಕ್ರಿ ಅವ್ರನ್ನ.
ಹಾಕ್ಬೇಕು.
ಅವ್ರು ನಿಮ್ಮ ಎದುರಿಗೆ ಹೇಳ್ಬೇಕಂತಿಲ್ಲ.
ಮತ್ತೆ ಆ ದುಡ್ಡೆಲ್ಲ ಯಾರು ನೀವು ಅಧಿಕಾರಿಗಳು ಇರ್ತಾರ, ಯಾರು ತಿಂತಾರ
ತಾಲೂಕು ಉಲ್ಲಂಘನೆ ಮಾಡ್ತಾರೆ.
ನ್ಯಾಯಾಲಯಕ್ಕೆ ಬೆಲೆ ಕೊಡ್ಬೇಕಂದ್ರೆ ಒದ್ದು ಒಳಗೆ ಹಾಕ್ರಿ.
ದುಡ್ಡೆಲ್ಲ?
ಅವ್ರು ಯಾರ್ಯಾರು ಇದಾರ ಹಾಕ್ರಿ.
ಈಗ ನಾವು ಹೇಳ್ತೇವಂತ, ಈಗ ಇವ್ ಅವ್ರ ಆಫೀಸ್ ವತಿಯಿಂದ ಅದಾರ, ಕೊಡ್ರಿ.
ಹಂಗಲ್ಲ ಮೇಡಮ್, ನಾವು ಯಾರಿಗೆ
ಕೊಡೋದಲ್ರಿ,
ಅಧಿಕಾರಿ ಇರ್ಬೇಕ್ರಿ.
ಕೊಡ್ಬೇಕು? ನಾವು ಉನ್ನತ ಅಧಿಕಾರಿಗೆ ಕೊಡ್ಬೇಕಾ?
ಎಲ್ಲಿದಾರ ಅವ್ರು? ಯುವ ಎಲ್ಲದನ್ರಿ? ಯುವ ಎಲ್ಲದನ?
ಎ ಗ್ರೇಡ್ ಅವರು
ಈಗ ಮೇಡಮ್ ಅವ್ರ ಬೆಳಗ್ಗೆಲಿಂದ ಇಲ್ಲೇ ಕಾಯ್ತಾ ಇದಾರ, ಅವ್ರು
ಯುವ ಇದಾನ?
ಅದ ಮಾಡ್ತಾರನ್ರಿ.
ಬರ್ತಾರ, ಸಂಘದವ್ರು ಬರ್ತಾರ ಅಂತಂದು ಅವ್ರು ಯಾಕೆ ಕಾಯ್ದಿಲ್ರಿ ಮೇಡಮ್ ಅವರು?
ಅಲ್ಲ, ಅವ್ರ ಕಡೆಗೆ ಏನಿಲ್ಲ, ಅವರೆಲ್ಲ ಡಿಪಾರ್ಟ್ಮೆಂಟ್ನಾಗ ಇರ್ತಾರ.
ಒಂದು ಸಂಘಟನೆ ಬೆಲೆ ಇಲ್ಲ ಇಲ್ಲಿ.
ಮೇಲಧಿಕಾರಿಗಳು ಬೇಕು ನಮಗೆ ಅಷ್ಟೇ.
ಈ ರಾಜ್ಯದಲ್ಲಿ ಒಂದು ಸಂಘಟನೆ ಬೆಲೆ ಇಲ್ಲ.
ಒಂದು ಇವಾಗಿ ನೀವು ಬಂದಿರಂದಾಗ ನೀವು ಬಂದ್ಮೇಲೆ ಅವ್ರು ಇರ್ಲೇಬೇಕಲ್ಲ.
ರಾಜ್ಯದಾಗ ಸ್ಟೇಟ್ ಲೀಡರ್ಗಳು ಬಂದಿದ್ದೀವಿ, ಅರ್ಥ ಮಾಡ್ಕರಿ.
ಈ ಮೇಲಧಿಕಾರಿಗಳು ತಟ್ಟೆ ತೆಗಿತದ ಅಂದ್ರ ಹೇಳ್ಕೊಂತ ಹೋಗ್ತಾರ, ನಾವೇನ್
ಒಂದು ಸಂಘಟನೆ ಗೌರವ ಕೊಡ್ತಾ ಇಲ್ಲ. ಮುಂದಿನ ಹೋರಾಟ ಅವ್ರ
ತಪ್ಪೈತೆ, ದೂರ್
ಹೋಗಿಲ್ಲ.
ವಿರುದ್ಧ ಮಾಡ್ತೀವಿ.
ತಗೊಂಡು ಸಾರ್ವಜನಿಕರು
ಇದು ಸುಪ್ರೀಂ
ಮಲೆನಾಡು ತಟ್ಟೆ ತೆಗೆಯೋದು ಹೌದಾ?
ದೂರ ಮ್ಯಾಗ FIR ಮಾಡಿ ಒಳಗಾಕ್ರ, ತಲೆಗಿಟ್ಕೊಳ್ಳಿ.
ಸುಪ್ರೀಂ ಕೋರ್ಟ್ ಜೊತೆ ಇವ್ರನ್ನ ಅಮರಾವತಿ ಮಾಡಕ್ ಮುಂದೆ ಹೋರಾಟ ಮಾಡ್ತೀವಿ.
ಇವತ್ತು ಉದ್ದೇಶಪೂರ್ವಕವಾಗೇನೆ ಹೊರಗಡೆ ಹೋಗ್ಯಾರ ಅವ್ರು. ಪ್ರತಿದಿನ ಗುಡ್ಡದ ಮೇಲೆ ಇರೋರು ಇವತ್ತು ಯಾಕಿಲ್ಲ?
ಏನಪ್ಪ?
ತಾಲೂಕಿನ ಅಂಜನಾದ್ರಿ ಬೆಟ್ಟದಲ್ಲಿ ಇರ್ತಕ್ಕಂಥ ಅರ್ಚಕರು ಬಾಬಾಜಿ ಅವ್ರಿಗೆ ಒಂದು ಅರ್ಚಕರಾಗಿ ನೇಮಕ ಮಾಡಬೇಕಂತೇಳಿ ಸುಪ್ರೀಂ ಕೋರ್ಟ್ ಆದೇಶ ಇದ್ರು ಕೂಡ ಇಲ್ಲಿರ್ತಕ್ಕಂಥ ಜಿಲ್ಲಾ ಆಡಳಿತ ಮತ್ತು ಇಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು ಸುಪ್ರೀಂ ಕೋರ್ಟ್ ಆದೇಶವನ್ನು ಉಲ್ಲಂಘನೆ ಮಾಡಿ, ಕಾನೂನು ಉಲ್ಲಂಘನೆ ಮಾಡಿ, ಅದು ಯಾವುದೇ ರೀತಿ ಸುಪ್ರೀಂ ಕೋರ್ಟ್ ನಮ್ಮ ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ನಡ್ಕೊಳ್ತಿದ್ದಾರೆ. ಇದು ಶೋಭೆ ತರುವಂಥ ಇದಲ್ಲ. ಹಾಗಾಗಿ ಈ ದಿನ ಒಂದು ಗಂಗಾವತಿ ತಾಲೂಕು ತಹಸೀಲ್ದಾರ್ಗೆ ಮನವಿ ಕೊಡೋ ಮೂಲಕ, ಅಲ್ಲಿಂದ ನಮ್ಮ ಪಾದಯಾತ್ರೆ ಮೂಲಕ, ರ್ಯಾಲಿ ಮೂಲಕ ಮಾನ್ಯ ಕಾರ್ಯನಿರ್ವಾಹಕ ಧಾರ್ಮಿಕ ದತ್ತಿ ಇಲಾಖೆ ಅಂಜನಾದ್ರಿ ಅವರಿಗೆ ಒಂದು ಮನವಿ ಸಲ್ಲಿಸೋದಿತ್ತು. ಸುಮಾರು ಇಲ್ಲಿ ಬಂದು ಒಂದೊಂದರ ತಾಸು ಆದರೂ ಕೂಡ ಅಧಿಕಾರಿ ಕ್ಯಾರೆ ಅನ್ನದೆ ತನ್ನ ಕಾಮಗಾರಿಯಲ್ಲಿ ತಾನು ತೊಡಗಿದ್ದಾನೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಹಿಂದೂ ಸಂಘಟನೆ ಮತ್ತು ದಲಿತ ಸಂಘಟನೆ ಮತ್ತು ರೈತ ಸಂಘಟನೆಗೆ ಅವಮಾನ ಮಾಡಿದ್ದಾರೆ, ಒಂದು ಹೋರಾಟಕ್ಕೆ ಅವಮಾನ ಮಾಡಿದ್ದಾರೆ, ಒಂದು ಸಂವಿಧಾನಕ್ಕೆ ಅವಮಾನ ಮಾಡಿದ್ದಾರೆ. ಅಂಥ ಅಧಿಕಾರಿ ಇಲ್ಲಿ ಅವಶ್ಯಕತೆ ಇಲ್ಲ. ಮಾನ್ಯ ಜಿಲ್ಲಾಧಿಕಾರಿಗಳು, ಮಾನ್ಯ ಉಸ್ತುವಾರಿ ಸಚಿವರು ಕೂಡಲೇ ಅಂತ ವಿರುದ್ಧ ಕ್ರಮ ತಗೊಂಡು ಅವನ ಅಮಾನತು ಮಾಡಬೇಕು. ಇಲ್ಲಿ ಸೂಕ್ತವಾದ ವ್ಯಕ್ತಿಯನ್ನು ನೇಮಿಸಬೇಕಂತೇಳಿ ಈ ಸಂದರ್ಭ ಹೇಳುತ್ತಾ ನಾನು ಎರಡು ಮಾತು ಮುಗ್ತೀನಿ. ಜೈ ಭೀಮ್, ಜೈ ಭೀಮ್.
ಪ್ರಜಾಪ್ರಭುತ್ವದಲ್ಲಿ ಈ ನಾಡಿನ ಸಂಸ್ಕೃತಿಯನ್ನ ಕಗ್ಗೊಲೆ ಮಾಡ್ತಕ್ಕಂಥ ಅಧಿಕಾರಿಗಳ ವಿರುದ್ಧ ಇವತ್ತೇನು ನಾವು ಚಳವಳಿಯನ್ನು ಮಾಡ್ತಾ ಇದ್ದೀವಿ. ಈ ನಾಡಿನ ಆಂಜನೇಯಾದ್ರಿ ಪುರವನ್ನು ರಕ್ಷಣೆ ಮಾಡಬೇಕು, ಈ ಭಾಗದ ಸಮಸ್ಯೆಗಳನ್ನು ಆಲಿಸ್ಬೇಕಂತೇಳಿ ಮಾನ್ಯ ಗಂಗಾವತಿ ತಹಸೀಲ್ದಾರ್ ಮೂಲಕವಾಗಿ ಘನ ಸರ್ಕಾರದ ರಾಜ್ಯಪಾಲರಿಗೆ ಮನವಿಯನ್ನು ಕೊಡ್ತಾ ಇದ್ದೀವಿ. ಈ ಮೂಲಕ ಎಲ್ಲ ಪ್ರತಿಭಟನೆಕಾರರು ಈ ಮನವಿಗೆ ಕೈ ಜೋಡಿಸಿ ಇವತ್ತು ಮಾನ್ಯ ತಹಸೀಲ್ದಾರ್ ಮೂಲಕವಾಗಿ ರಾಜ್ಯ ಮತ್ತು ಕೇಂದ್ರ ಸರ್ಕಾರಕ್ಕೆ ಮತ್ತು ರಾಜ್ಯಪಾಲರಿಗೆ ಮನವಿಯನ್ನು ಕೊಡೋಣ ಅಂತೇಳಿ ಈ ಸಂದರ್ಭದಲ್ಲಿ.